ಇಂದು ನಾವು ಸುಮಾರು 475ಕ್ಕೂ ಹೆಚ್ಚು ಹಿಂದಿನದಾದ ಜೀವಂತ ಸಮಾಧಿಯಾದ ಶ್ರೀ ಕೃಷ್ಣ ಯೋಗೇಂದ್ರ ಸರಸ್ವತಿ ಪರಮಹಂಸರು ಮತ್ತು ಅವರ 24 ಶಿಷ್ಯರ ಬಗ್ಗೆ ತಿಳಿಯೋಣ. ಭಾರತ ಒಂದು ಪುಣ್ಯಭೂಮಿ. ಇಲ್ಲಿ ಅನೇಕ ಸಾಧಕರು, ಸತ್ಪುರುಷರು, ಅವಧೂತರು ನೆಲೆಗೊಂಡಿರುವ ದೇಶ. ನಮ್ಮ ಗುರುಗಳಾದ ಶ್ರೀ ವೆಂಕಟಾಚಲ ಅವಧೂತರ ವಾಕ್ಯದ ಪ್ರಕಾರ ಪ್ರತಿ 60 ಕಿಲೋಮೀಟರ್ಗಳಿಗೆ ಒಬ್ಬರು ಸತ್ಪುರುಷರು ಇದ್ದಾರಂತೆ. ಕೆಲವರು ಪ್ರಕಟರಾಗಿದ್ದಾರೆ, ಮತ್ತೆ ಕೆಲವರು ತಮ್ಮ ಸಾಧನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಇಂತಹ ಪುಣ್ಯಭೂಮಿಯಲ್ಲಿ ಅವತರಿಸಿರುವ ಸತ್ಪುರುಷರಲ್ಲಿ ಇವರೂ ಕೂಡ ಒಬ್ಬರು. ಶ್ರೀ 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 ಕೃಷ್ಣ ಯೋಗೇಂದ್ರ ಸರಸ್ವತಿ ಪರಮಹಂಸರು ಸುಮಾರು 475 ವರ್ಷಗಳ ಹಿಂದೆ ಕಡೂರು ತಾಲೂಕಿನ ಎಳ್ಳಂಬಳಸೆ ಗ್ರಾಮದಲ್ಲಿ ಜ್ಯೇಷ್ಠ ಬಹುಳ ಬಿದಿಗೆಯೆಂದು ಅವತಾರವನ್ನು ಮಾಡಿದರು. ಸದ್ಗುರುಗಳಿಗೆ ಜನನದಿಂದಲೇ ಆಧ್ಯಾತ್ಮದ ಕಡೆ ಒಲವಿರುತ್ತದೆ. ಇವರಿಗೆ 8ನೇ ವಯಸ್ಸಿನಲ್ಲಿ ಉಪನಯನ ಸಂಸ್ಕಾರವಾದ ನಂತರ ಗುರುಕುಲ ಪದ್ಧತಿಯಲ್ಲಿ ಶ್ರುತಿ ಶಾಸ್ತ್ರಗಳ ಅಧ್ಯಯನ ಮಾಡಿ ಅದನ್ನು ಅಂತರ್ಗತ ಮಾಡಿಕೊಂಡು ಸಾಧನಾ ಮಾರ್ಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಅವರು ತಮ್ಮ 17ನೇ ವಯಸ್ಸಿಗೆ ಶ್ರುತಿ ಶಾಸ್ತ್ರಗಳಲ್ಲಿ ಪಾಂಡಿತ್ಯವನ್ನು ಹೊಂದಿರುತ್ತಾರೆ. ಇವರು ಗಾಯತ್ರಿ ಪುರಶ್ಚರಣೆ ಹಾಗೂ ಅರುಣಪೂರ್ವಕ ಸೂರ್ಯ ನಮಸ್ಕಾರಗಳಲ್ಲಿ ತಮ್ಮ ಸಾಧನಾ ಬಲವನ್ನು ಹೆಚ್ಚಿಸಿಕೊಂಡು 19ನೇ ವಯಸ್ಸಿಗೆ ಆತ್ಮಜ್ಞಾನಿಗಳಾಗಿರುತ್ತಾರೆ. ನಂತರ 11 ವರ್ಷಗಳ ಕಾಲ ಅಖಂಡವಾದ ಮೌನದಲ್ಲಿ ನೆಲೆ ನಿಂತು ನಂತರ 16 ವರ್ಷಗಳ ಕಾಲ ಭರತ ಖಂಡದಲ್ಲಿ ಸಂಚಾರ ಮಾಡಿ ಮತ್ತೆ ಎಳ್ಳಂಬಳಸೆ ಗ್ರಾಮಕ್ಕೆ ಆಗಮಿಸುತ್ತಾರೆ. ಆಗ ಅವರಿಗೆ 44 ವರ್ಷಗಳಾಗಿರುತ್ತದೆ. ಇವರು ತಮ್ಮ ಆಧ್ಯಾತ್ಮಿಕ ಸಾಧನೆಯೊಂದಿಗೆ ಸಾಮಾಜಿಕ ಕಳಕಳಿಯನ್ನೂ ಹೊಂದಿರುತ್ತಾರೆ. ತಮ್ಮಲ್ಲಿರುವ ಜ್ಞಾನ ಸಂಪತ್ತನ್ನು ಅಲೌಕಿಕ ಭಕ್ತರ ಸಾಧನೆಗೆ ಹಾಗೂ ಲೌಕಿಕ ಭಕ್ತರ ಉದ್ಧಾರಕ್ಕಾಗಿ ಅವರು ಎಳ್ಳಂಬಳಸೆಯಿಂದ ಬಾಣಾವರ ಎಂಬ ಗ್ರಾಮಕ್ಕೆ ತಮ್ಮ ತಾಯಿಯೊಂದಿಗೆ ಬಂದು ನೆಲೆ ನಿಲ್ಲುತ್ತಾರೆ. ತಮ್ಮ ಕುಲದೇವತೆಯಾದ ಮಾಲೇಕಲ್ಲು ಶ್ರೀ ತಿರುಪತಿ ಲಕ್ಷ್ಮೀ ವೆಂಕಟೇಶ್ವರನ ಆರಾಧನೆಯೊಂದಿಗೆ ತಮ್ಮ ಆರಾಧ್ಯ ದೇವತೆಗಳಾದ ಶ್ರೀಕೃಷ್ಣ, ಶ್ರೀದೇವಿ, ಭೂದೇವಿಯರ ಉಪಾಸನೆ ಮಾಡುತ್ತಾ ತಮ್ಮ ಸಾಧನೆಯಲ್ಲಿ ತೊಡಗಿಕೊಂಡಿರುತ್ತಾರೆ. ಇಂತಹ ಸತ್ಪುರುಷರಾದ ಶ್ರೀ ಕೃಷ್ಣ ಯೋಗೇಂದ್ರ ಸರಸ್ವತಿ ಪರಮಹಂಸರು ತಮ್ಮ ತಾಯಿ ಕಾಶಿ ವಿಶ್ವೇಶ್ವರನ ದರ್ಶನ ಹಾಗೂ ಗಂಗಾ ಸ್ನಾನವನ್ನು ಅಪೇಕ್ಷಿಸಿದಾಗ ತಾವಿರುವ ಸ್ಥಳದಲ್ಲೇ ಗಂಗೆಯನ್ನು ಉದ್ಭವ ಮಾಡಿ ತಾಯಿಗೆ ಗಂಗಾ ಸ್ನಾನ ಮಾಡಿಸಿ ದಿವ್ಯ ದೃಷ್ಟಿಯನ್ನು ಕೊಟ್ಟು ತಾವಿರುವ ಸ್ಥಳದಿಂದಲೇ ಕಾಶಿ ವಿಶ್ವೇಶ್ವರನ ದರ್ಶನವನ್ನು ಬಾಣಾವರದಲ್ಲಿಯೇ ಮಾಡಿಸುತ್ತಾರೆ ಎಂಬ ಪ್ರತೀತಿ ಇದೆ.
ಇಂತಹ ಸಂದರ್ಭದಲ್ಲಿ ಸದ್ಗುರುವಾಗಿ ಸಾಮಾಜಿಕ ಪ್ರಪಂಚಕ್ಕೆ ಪ್ರಕಟವಾಗುತ್ತಾರೆ. ಆಗ ಅವರ ವಯಸ್ಸು 48 ವರ್ಷ. ಮುಂದೆ ತಾಯಿಯ ಮೋಕ್ಷ ನಂತರ ತಮ್ಮ ಎಲ್ಲ ಲೌಕಿಕ ಸಂಕೋಲೆಗಳನ್ನು ಕಳಚಿಕೊಂಡು ತುರ್ಯಾಶ್ರಮವನ್ನು ಸ್ವೀಕಾರ ಮಾಡಿ ಭಕ್ತರ ಉದ್ಧಾರಕ್ಕಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಇಂತಹ ಸಮಯದಲ್ಲಿ ಇವರು ಲೀಲಾತ್ಮಕವಾದ ಬೇಕಾದಷ್ಟು ಸಂದರ್ಭಗಳನ್ನು ಸೃಷ್ಟಿಸಿದರು. ಮಾಲೇಕಲ್ಲು ತಿರುಪತಿಯ ದೇವಸ್ಥಾನದಲ್ಲಿ ನಿತ್ಯವೂ ಕೂಡ ಉಷಃ ಕಾಲದಲ್ಲಿ ನೈವೇದ್ಯ, ಅಲಂಕಾರ, ಧೂಪ, ದೀಪಗಳು ನೆರವೇರುತ್ತಿದ್ದವು. ಈ ಒಂದು ಘಟನೆಯನ್ನು ಅರಿತ ಅಲ್ಲಿಯ ಸ್ಥಳೀಯ ಅರ್ಚಕರು ಇದರ ನಿಗೂಢತೆಯನ್ನು ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಒಂದು ದಿನ ಪೂರ್ವದಲ್ಲೇ ದೇವಸ್ಥಾನಕ್ಕೆ ಬಂದು ನೋಡಿದಾಗ ಗರ್ಭಾಂಗಣದಲ್ಲಿ ಶ್ರೀ ಕೃಷ್ಣ ಯೋಗೇಂದ್ರ ಸರಸ್ವತಿ ಪರಮಹಂಸರು ಧ್ಯಾನಾಸಕ್ತರಾಗಿರುತ್ತಾರೆ. ಇಂತಹ ಲೀಲಾತ್ಮಕವಾದ ದೃಶ್ಯವನ್ನು ನೋಡಿದ ಮೇಲೆ ಸ್ವಾಮಿಗೆ ನಿತ್ಯ ಯಾರು ಪೂಜೆ ಮಾಡುತ್ತಿದ್ದಾರೆಂದು ತಿಳಿಯಿತು. ಇಂತಹ ಸಾಧನಾ ಮಾರ್ಗದಲ್ಲಿ ತೊಡಗಿಕೊಂಡಿದ್ದ ಸತ್ಪುರುಷರು ಸಹಸ್ರಾರು ಭಕ್ತ ವೃಂದವನ್ನು ಹೊಂದಿದ್ದರು ಹಾಗೂ ತಮ್ಮ ಅಲೌಕಿಕ ಜ್ಞಾನವನ್ನು ಹರಿಸುವ ಸಲುವಾಗಿ 24 ಜನ ಶಿಷ್ಯರನ್ನು ಸ್ವೀಕರಿಸಿದ್ದರು. ಈ 24 ಜನ ಶಿಷ್ಯರೂ ಕೂಡ ಲಂಬಿಕಾ ಯೋಗದಲ್ಲಿ ಪರಿಣಿತರಾಗಿದ್ದರು ಹಾಗೂ ಗುರುವಿನಷ್ಟೇ ಸಮರ್ಥರಾಗಿದ್ದರು. ಹೀಗಿರಲು ಇವರ ಸಮಾಧಿಯನ್ನು ಬಾಣಾವರದಲ್ಲಿ ನೋಡಬಹುದು. ಗುರುಗಳು ಲಂಬಿಕಾ ಯೋಗದಲ್ಲಿ ನೆಲೆ ನಿಂತವರು. ಇವರು ಶ್ರೀ ಮಾಲೇಕಲ್ಲು ತಿರುಪತಿ ದೇವಸ್ಥಾನವನ್ನು ಸಂರಕ್ಷಿಸಿ ಮುಸಲ್ಮಾನರ ದಾಳಿಯಿಂದ ಅನೇಕ ಬಾರಿ ದೇಗುಲವನ್ನು ರಕ್ಷಿಸಿದ್ದರು. ಕೆಲವು ಬಾರಿ ದಾಳಿ ಮಾಡಲು ಬಂದವರಿಗೆ ದೇವಸ್ಥಾನವೇ ಗೋಚರಿಸದಂತೆ ಅದೃಶ್ಯ ಮಾಡಿಬಿಡುತ್ತಿದ್ದರು. ಹೀಗೆ ದೇವಸ್ಥಾನದ ಸಂರಕ್ಷಣೆಯ ಸಲುವಾಗಿ ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಧರ್ಮ ಜಾಗೃತಿ ಮಾಡಿ ಬಂಡಿಯಲ್ಲಿ ದೇವರ ಉತ್ಸವ ಮಾಡಿ ಆ ಸ್ವಾಮಿಗೆ ಒಕ್ಕಲುಗಳನ್ನು ಸೃಷ್ಟಿ ಮಾಡಿದರು. ಬೆಟ್ಟದ ಮೇಲೆ ನೆಲೆ ನಿಂತಿರುವ ಸ್ವಾಮಿಯ ದರ್ಶನಕ್ಕೆಂದು 1250 ಮೆಟ್ಟಿಲುಗಳನ್ನು ಕಟ್ಟಿಸಿದರು. ದೇವಸ್ಥಾನ ರಕ್ಷಣೆಗಾಗಿ ಸುತ್ತಲೂ ಪ್ರಾಂಗಣ, ತಡೆಗೋಡೆಯನ್ನು ನಿರ್ಮಿಸಿದರು. ಇಂದಿಗೂ ಕೂಡ ದೇವಸ್ಥಾನದಲ್ಲಿ ಶ್ರೀಗಳ ಹೆಸರಿನಲ್ಲೇ ಪೂಜಾ ಕೈಂಕರ್ಯಗಳು ನಡೆಯುತ್ತಿವೆ. ಶ್ರೀಗಳು ಮತ್ತೆ ತಮ್ಮ ಸಾಧನಾ ಕ್ಷೇತ್ರವಾದ ಬಾಣಾವರಕ್ಕೆ ಬಂದು ನೆಲೆ ನಿಲ್ಲುತ್ತಾರೆ. ತಮ್ಮ ನಿತ್ಯ ಪೂಜೆ, ಉಪಾಸನೆ, ಅನುಷ್ಠಾನ, ಯೋಗದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ. ಇವರು ಲಂಬಿಕಾ ಯೋಗದಲ್ಲಿ ಪರಿಣಿತರಾಗಿದ್ದರಿಂದ ಸಜೀವ ವೃಂದಾವನಸ್ಥರಾಗಲು ನಿರ್ಧರಿಸುತ್ತಾರೆ. ತಮ್ಮ 24 ಜನ ಶಿಷ್ಯರಿಗೆ ಉಪದೇಶ ನೀಡಿ ಬಾಣಾವರದಲ್ಲೇ ಆಷಾಢ ಶುದ್ಧ ಪೂರ್ಣಮಿಯಂದು ಸಜೀವವಾಗಿ ವೃಂದಾವನವನ್ನು ಪ್ರವೇಶಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಅವರ 24 ಜನ ಶಿಷ್ಯರೂ ಕೂಡ ಸಜೀವವಾಗಿ ವೃಂದಾವನ ಪ್ರವೇಶಿಸುತ್ತಾರೆ.
ಇಂತಹ ಸತ್ಪುರುಷರ ವೃಂದಾವನವಿರುವ ಬಾಣಾವರದಲ್ಲಿ ಈಗಲೂ ಕೂಡ ಶ್ರೀಗಳು ನೆಲೆಸಿದ್ದಾರೆ ಹಾಗೂ ಭಕ್ತರ ಆಶೋತ್ತರಗಳನ್ನು ಈಡೇರಿಸುತ್ತಿದ್ದಾರೆ. ಇಂದಿಗೂ ಕೂಡ ಶ್ರೀಗಳ ಸಾನ್ನಿಧ್ಯದೊಂದಿಗೆ ಅವರ 24 ಜನ ಶಿಷ್ಯರೂ ಕೂಡ ನಿತ್ಯ ಗುರುಗಳ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ನಾವು ಬಾಣಾವರದಲ್ಲಿ ಶ್ರೀ ಕೃಷ್ಣ ಯೋಗೇಂದ್ರ ಸರಸ್ವತಿ ಪರಮಹಂಸರು ಹಾಗೂ ಅವರ 4 ಜನ ಶಿಷ್ಯರ ವೃಂದಾವನಗಳನ್ನು ನೋಡಬಹುದು. ಇದೇ ಶ್ರೀ ಕೃಷ್ಣ ಯೋಗೇಂದ್ರ ಸರಸ್ವತಿ ಪರಮಹಂಸರು ಮತ್ತೆ ಸಖರಾಯಪಟ್ಟಣದಲ್ಲಿ ಶ್ರೀ ಶ್ರೀ ವೆಂಕಟಾಚಲ ಅವಧೂತರಾಗಿ ಪುನಃ ತಮ್ಮ ಇರುವಿಕೆಯನ್ನು ಭಕ್ತರಲ್ಲಿ ಮೂಡಿಸಿದರು. ತಮ್ಮ 5ನೇ ವಯಸ್ಸಿನಿಂದಲೇ ತಮ್ಮ ಪೂರ್ವ ಅವತಾರವಾದ ಬಾಣಾವರದ ವೃಂದಾವನದ ಬಳಿಯಲ್ಲಿ ಸಾಧನೆಯನ್ನು ಪ್ರಾರಂಭಿಸಿದರು. ಇವರೂ ಕೂಡ ಗಾಯತ್ರಿ ಪುರಶ್ಚರಣೆ ಹಾಗೂ ಅರುಣಪೂರ್ವಕ ಸೂರ್ಯ ನಮಸ್ಕಾರಗಳಲ್ಲಿ ಸಾಧನೆಯನ್ನು ಮಾಡಿದ್ದರು. ಇವರು ತಮ್ಮ 48ನೇ ವಯಸ್ಸಿಗೆ ಬಾಹ್ಯ ಪ್ರಪಂಚಕ್ಕೆ ಸದ್ಗುರುವಾಗಿ ಪ್ರಕಟರಾದರು. ಆನಂತರ ಅಪಾರ ಭಕ್ತ ವೃಂದವನ್ನು ಹೊಂದಿದ್ದರು. ಶೃಂಗೇರಿ ಶಾರದಾ ಪೀಠದ 34ನೇ ಜಗದ್ಗುರುಗಳಾದ ಜಗದ್ಗುರು ಶ್ರೀ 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 ಚಂದ್ರಶೇಖರ ಭಾರತೀಗಳಿಂದ ಭಾರೀ ಪ್ರಭಾವಿತರಾಗಿದ್ದರು. ಗುರು ಎಂಬುದು ಏನು? ಗುರುವಿನ ಮಹತ್ವವೇನು? ಸದ್ಗುರುವಿನ ಸೇವೆ ಹೇಗೆ ಮಾಡಬೇಕು? ಗುರುವಿನ ಕೃಪೆಗೆ ಹೇಗೆ ಪಾತ್ರರಾಗಬೇಕು ಎಂಬುದನ್ನು ಭಕ್ತವೃಂದಕ್ಕೆ ಉಪದೇಶಿಸುತ್ತಿದ್ದರು. ಶೃಂಗೇರಿ ಶಾರದಾ ಪೀಠದ ನಿಕಟ ಸಂಪರ್ಕವನ್ನು ಹೊಂದಿದ್ದ ಇವರು ಗುರುವಿನ ಪೂರ್ಣಾಶೀರ್ವಾದವನ್ನು ಹೊಂದಿದ್ದರು. ಇವರು ಸ್ವಯಂ ಘೋಷಿತ ಅವಧೂತರಲ್ಲ. ಪ್ರಪ್ರಥಮ ಬಾರಿಗೆ ಶ್ರೀ ಶೃಂಗೇರಿ ಶಾರದಾ ಪೀಠದ 36ನೇ ಜಗದ್ಗುರುಗಳಾದ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಇವರನ್ನು ಅವಧೂತರೆಂದು ಕರೆದರು. ಆನಂತರ ಇವರು ಶ್ರೀ ವೆಂಕಟಾಚಲ ಅವಧೂತರೆಂದು ಪ್ರಕಟರಾದರು. ಪ್ರತಿನಿತ್ಯ ತಪ್ಪದೆ ಸಖರಾಯಪಟ್ಟಣದಿಂದ ಶೃಂಗೇರಿ ಗುರುಗಳಿಗೆ ಭಿಕ್ಷೆ ಹೋಗುತ್ತಿತ್ತು. ಇವರೇ ಬಾಣಾವರದ ಶ್ರೀ ಕೃಷ್ಣ ಯೋಗೇಂದ್ರ ಸರಸ್ವತಿ ಪರಮಹಂಸರ ವೃಂದಾವನವನ್ನು ಗುರುತಿಸಿ ಅವರ ವಿಚಾರಧಾರೆಗಳನ್ನು ಭಕ್ತರಿಗೆ ತಿಳಿಸಿ ಅಲ್ಲಿ ನಿತ್ಯ ಪೂಜೆ, ಆರತಿ, ಭಜನೆ ನಡೆಯುವಂತೆ ಉಪದೇಶಿಸಿದ್ದಾರೆ. ಇವರು ತಮ್ಮ 73ನೇ ವಯಸ್ಸಿನಲ್ಲಿ ಮುಕ್ತರಾಗುತ್ತಾರೆ. ದಯವಿಟ್ಟು ಗುರುಬಂಧುಗಳು ಇಂತಹ ಜಾಗೃತ ಶಕ್ತಿಯುತ ಚೈತನ್ಯ ಮಂದಿರಗಳಿಗೆ ಭೇಟಿ ನೀಡಿ ದರ್ಶನವನ್ನು ಮಾಡಿಕೊಳ್ಳಿ. ಇಂತಹ ಮಹಾಪುರುಷ ಮಾಹಿತಿ ನೀಡುವುದೇ ಗುರುವಾಣಿ ಯೂಟ್ಯೂಬ್ನ ಮುಖ್ಯ ಉದ್ದೇಶ. ನಾಳೆ ವಿಡಿಯೋದಲ್ಲಿ ವೆಂಕಟಾಚಲ ಅವಧೂತರ ಬಗ್ಗೆ ತಿಳಿಯೋಣ. ಗುರುಬಂಧುಗಳು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ವಿಡಿಯೋಗಳು ನೋಟಿಫಿಕೇಷನ್ಗೆ ಬರುತ್ತವೆ. ನಮಸ್ಕಾರ.